ಸ್ವಾಗತ ರಾಜಕೀಯ ಉದ್ದೇಶದಿಂದ ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ಎಫ್ಐಆರ್ ದಾಖಲಿಸಲಾಗಿದೆ ನಾವು ಕೂಡ ರಾಜಕೀಯ ಮಾಡ್ತಾ ಇದ್ದು ಕಿವಿ ಮೇಲೆ ಹೂ ಇಟ್ಟುಕೊಂಡಿಲ್ಲ ರಾಜಕೀಯವಾಗಿ ಉತ್ತರ ಕೊಡ್ತೀವಿ ಅಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಟಾಕ್ ಕೊಟ್ಟಿದ್ದಾರೆ ಮೂಡ ಹಗರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಎಫ್ಐಆರ್ ವಿಚಾರಕ್ಕೆ ಬೆಳಗಾವಿಯಲ್ಲಿ ಮಾತನಾಡಿ ಸಿದ್ದರಾಮಯ್ಯ ವಿರುದ್ಧ ಎಫ್ಐಆರ್ ಆಗಿದೆ ಇದೊಂದು ಕಾನೂನು ಪ್ರಕ್ರಿಯೆ ತನಿಖೆ ಎದುರಿಸ್ತೀವಿ ಅಂತ ಮುಖ್ಯಮಂತ್ರಿಗಳೇ ಘಂಟಾಘೋಷವಾಗಿ ಘೋಷವಾಗಿ ಹೇಳಿದ್ದಾರೆ ಯಾವುದೇ ಕಾರಣಕ್ಕೂ ಹಿಂಜರಿಯುವುದಿಲ್ಲ ಜಗ್ಗಲ್ಲ ಬಗ್ಗಲ್ಲ ಕಾನೂನು ಪ್ರಕಾರ ತನಿಖೆ ಏನು ಆಗಬೇಕು ಅದು ಆಗತ್ತೆ ಎಂದರು ಸಿದ್ದರಾಮಯ್ಯ ರಾಜೀನಾಮೆಗೆ ಆಗ್ರಹಿಸುತ್ತಿರುವ ಬಿಜೆಪಿ ನಾಯಕರಿಗೆ ನಾಚಿಕೆ ಆಗಬೇಕು ಆರು ಸಾವಿರ ಕೋಟಿ ಮೊತ್ತದ ಎಲೆಕ್ಟ್ರೋ ಬಾಂಡ್ ಹಗರಣದಲ್ಲಿ ಸಿಲುಕಿರುವ ಕೇಂದ್ರದ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಡಿನೋಟಿಫೈ ಹಗರಣದಲ್ಲಿ ಸಿಲುಕಿರುವ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು ಮೊದಲು ರಾಜೀನಾಮೆ ಕೊಡಬೇಕು ನಂತರ ಸಿಎಂ ಸಿದ್ದರಾಮಯ್ಯ ರಾಜೀನಾಮೆ ಬಗ್ಗೆ ಬಿಜೆಪಿಯವರು ಮಾತನಾಡಲಿ ಎಂದರು ಮೂವತ್ತ ಆರು ಜನ ಕಾಂಗ್ರೆಸ್ನ ಶಾಸಕರಿದ್ದು ಸರ್ಕಾರಕ್ಕೆ ಯಾವುದೇ ಆಪತ್ತಿಲ್ಲ ಸಿದ್ದರಾಮಯ್ಯ ಅವರಂತಹ ಧೀಮಂತ ನಾಯಕನ ನಾಯಕತ್ವ ನಮ್ಮ ಪಕ್ಷಕ್ಕಿತ್ತು ಅವರನ್ನು ಉಳಿಸಿಕೊಳ್ಳುವ ಜವಾಬ್ದಾರಿ ಪ್ರತಿಯೊಬ್ಬ ಕಾಂಗ್ರೆಸ್ ಕಾರ್ಯಕರ್ತನಾಗಿದೆ ಸಿದ್ದರಾಮಯ್ಯ ರಾಜೀನಾಮೆ ನೀಡುತ್ತಾರೆ ಎಂದು ಬಿಜೆಪಿಗರು ಹಗಲು ಕನಸು ಕಾಣ್ತಾ ಇದ್ದಾರೆ ಎಂದು ಟಾಂಗ್ ಕೊಟ್ಟಿದ್ದಾರೆ ಜಿಲ್ಲಾ ವಿಭಜನೆ ವಿಚಾರಕ್ಕೆ ಪ್ರತಿಕ್ರಿಯಿಸಿ ಭೌಗೋಳಿಕವಾಗಿ ಮತ್ತು ಜನಸಂಖ್ಯೆ ದೃಷ್ಟಿಯಿಂದ ದೊಡ್ಡ ಜಿಲ್ಲೆಯಾಗಿರುವ ಬೆಳಗಾವಿ ವಿಭಾಜನೆಯಾಗುವ ಹೊರತು ಅಭಿವೃದ್ಧಿ ಸಾಧ್ಯವಿಲ್ಲ ಈ ಕುರಿತಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಶಾಸಕರೊಂದಿಗೆ ಚರ್ಚೆ ಮಾಡಿ ಮನವಿ ಪತ್ರ ಕೊಡ್ತೀವಿ ಯಾವುದಕ್ಕೂ ಹೊಸ ಜಿಲ್ಲೆ ಮಾಡಬೇಕು ಅಂತ ನಾನು ಹೇಳೋದಿಲ್ಲ ಆದರೆ ಬೆಳಗಾವಿಯನ್ನ ಎರಡು ಅಥವಾ ಮೂರು ಜಿಲ್ಲೆಗಳಾಗಿ ವಿಭಜಿಸಬಹುದು ದಸರಾ ಮುಗಿದ ನಂತರ ಬೆಳಗಾವಿ ಜಿಲ್ಲೆ ವಿಭಜನೆ ಕುರಿತು ಮುಖ್ಯಮಂತ್ರಿ ಮತ್ತು ಕಂದಾಯ ಸಚಿವರಿಗೆ ಮನವಿ ಪತ್ರ ಕೊಡ್ತೀವಿ ಎಂದರು ನಿರ್ಮಲಾ ಸೀತಾರಾಮನ್ ಅವರು ಈ ದೇಶದ ವೃತ್ತ ಸಚಿವೆಯಾಗಿ ಮುಂದುವರೆದ್ರೆ ಇನ್ನು ಎಫ್ಐಆರ್ ಅದು ಕೂಡ ಅಷ್ಟೇ ಸತ್ಯ ಅನ್ನೋದನ್ನ ಮಾಧ್ಯಮದವರು ಮರಿಬಾರದು ಅಂತ ನಾನು ರಿಕ್ವೆಸ್ಟ್ ಮಾಡ್ತೇನೆ ಇಡೀ ದೇಶದಲ್ಲಿ ಬಿಜೆಪಿ ಇತರ ಸರ್ಕಾರಗಳನ್ನ ಅಸ್ಥಿರಗೊಳಿಸ್ಲಿಕ್ಕೆ ಒಂದಲ್ಲ ಒಂದು ಅಸ್ತ್ರವನ್ನ ಪ್ರಯೋಗ ಮಾಡ್ತಾ ಇದಾರೆ ರಾಜಭವನ ಕೂಡ ಇದಕ್ಕೆ ಹೊತ್ತಲ್ಲ ನಾನು ಇನ್ನು ಬೇರೆ ಅದ್ರ ಬಗ್ಗೆ ನಾನು ಮಾತನಾಡ್ಲಿಕ್ಕೆ ಹೋಗೋದಿಲ್ಲ ಆದ್ರೆ ಒಂದಂತರೂ ನಿಜ ರಾಜಕೀಯ ದುರುದ್ದೇಶದಿಂದ ಏನವ್ರು ಈ ರೀತಿ ಮಾಡ್ತಾ ಇದ್ದಾರೆ ಅದಕ್ಕೆ ನಾವು ಕಾನೂನು ರೀತಿಯಾದಂತ ಉತ್ತರವನ್ನ ಕೊಡ್ತೀವಿ ಪೊಲಿಟಿಕಲ್ ನಾವು ರಾಜಕೀಯ ಪಕ್ಷದವ್ರು ನಾವು ಏನೋ ಕಿವಿ ಮೇಲೆ ಹೂವು ಮಾಡಿಕೊಂಡು ಕೂರ್ಲಿಕ್ಕೆ ಬರೋದಿಲ್ಲ ಅವ್ರು ರಾಜಕಾರಣ ಮಾಡ್ತಾ ಇದಾರೆ ಅಂದ್ರೆ ರಾಜಕೀಯ ಉತ್ತರವನ್ನು ನಾವು ಕೂಡ ಕೊಡ್ತೀವಿ ದೇಶದ ರಾಜಕಾರಣ ಯಾರು ಮಾಡಿದ್ದಾರೆ ಅನ್ನೋದು ಕಾಂಗ್ರೆಸ್ ಮಾಡಿದ್ದಾರೆ ರಮೇಶ್ ಜಾರಕಿಹೊಳಿ ಅವರು ದೊಡ್ಡವರು ಅವ್ರ ಬಗ್ಗೆ ಮಾತಾಡಿದ್ರು ಕಾಂಗ್ರೆಸ್ ಇತ್ತು ಗ್ಯಾರಂಟಿಗಳನ್ನ ಮೊದಲು ನಮ್ಮ ಗ್ಯಾರಂಟಿಗಳ ಬಗ್ಗೆ ಬಹಳಷ್ಟು ಹೇಯವಾಗಿ ಮಾತನಾಡಿದ್ರು ಈ ಗ್ಯಾರಂಟಿಗಳು ಬರೀ ಇಲೆಕ್ಷನ್ ಗಿಮಿಕ್ ಗೋಸ್ಕರ ಹೇಳ್ತಾರೆ ಚುನಾವಣೆ ಮುಗಿದ್ಮೇಲೆ ಮಾಡೋದಿಲ್ಲ ಅಂತ ಹೇಳಿದ್ರು ಆಯ್ತು ನಾವು ಚುನಾವಣೆ ಮುಗಿದು ನೂರು ದಿನದ ಒಳಗಡೆ ಗ್ಯಾರಂಟಿಗಳನ್ನ ನಾವು ಅನುಷ್ಠಾನ ಮಾಡಿದ್ವಿ ಗ್ಯಾರಂಟಿ ಪ್ರಸಿದ್ಧಿ ಆಗಕ್ಕೆ ಸ್ಟಾರ್ಟ್ ಆಯ್ತು ಗ್ಯಾರಂಟಿಯಿಂದ ಬೊಕ್ಕಸ ಖಾಲಿ ಆಗ್ತಾ ಇದೆ ಅಭಿವೃದ್ಧಿ ಕುಂಠಿತ ಆಗ್ತಾ ಇದೆ ಅಂತ ಬೀದಿ ಬೀದಿಯಲ್ಲಿ ಮಾತನಾಡಕ್ಕೆ ಶುರು ಮಾಡಿದ್ರು ಅಭಿವೃದ್ಧಿನೂ ಕುಂಠಿತ ಆಗಲ್ಲ ಗ್ಯಾರಂಟಿನೂ ಕೂಡ ನಿರಂತರವಾಗಿ ನಡೀತು ಈಗ ಬೇರೆ ಏನ್ ಮಾಡಬೇಕು ಕಾಂಗ್ರೆಸ್ ಪಕ್ಷದ ನಾಯಕರ ಮತ್ತು ಸಿದ್ದರಾಮಯ್ಯನವರ ಸರ್ಕಾರವನ್ನು ಅಸ್ಥಿರ ಹೇಗೆ ಗೊಳಿಸಬೇಕು ಸೊ ಅದಕ್ಕೆ ಇದೊಂದು ಹೊಸ ನಾಟಕವನ್ನ ಶುರು ಮಾಡಿದ್ರು ಸೊ ಇದರಿಂದ ಸರ್ಕಾರಕ್ಕಾಗಿ ಸಿಎಂ ಸಿದ್ದರಾಮಯ್ಯ ಇದರಿಂದ ಸರ್ಕಾರಕ್ಕೂ ಏನು ಆಪತ್ತಿಲ್ಲ ನೂರ ಮೂವತ್ತ ಆರು ಜನ ನಾವು ಗಟ್ಟಿಯಾಗಿ ಸಿದ್ದರಾಮಯ್ಯ ಸಾಹೇಬ್ರ ಜೊತೆ ಇದ್ದೀವಿ ಜೊತೆಯಲ್ಲಿ ನಮಗೆ ಅಂತ ನಾಯಕತ್ವ ಆ ನಾಯಕತ್ವನ ಉಳಿಸ್ಕೊಂಡು ಹೋಗೋದು ಪ್ರತಿಯೊಬ್ಬ ಕಾಂಗ್ರೆಸ್ ಕಾರ್ಯಕರ್ತರನ್ನ ಇಟ್ಕೊಂಡು ಪ್ರತಿಯೊಬ್ಬ ಶಾಸಕರ ಜವಾಬ್ದಾರಿಯಾಗಿದೆ ಅಂತ ಧೀಮಂತ ನಾಯಕ ನಮಗೆ ಇದಾರೆ ಅಂತಂದ್ರೆ ನಾವು ಹೆಮ್ಮೆ ಪಡ್ತೀವಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಾವೆಲ್ಲ ಮುಂದುವರಿತೀವಿ ರಾಜ್ಯಪಾಲ ಹೀನಾಯವಾಗಿ ನಡ್ಸ್ಕೊಂಡಿದ್ದಾರೆ ಅವರಿಗೆ ಅವರ ಅವರೊಂದು ಸ್ಥಾನದಲ್ಲೇ ಕಾಂಗ್ರೆಸ್ನವರು ಹೀನಾಯವಾಗಿ ಅಂತ ನೋಡಿ ಕಾನೂನು ಸಂವಿಧಾನ ಒಂದು ಸ್ಥಾನ ರಾಜ್ಯಪಾಲರ ಸ್ಥಾನ ಹೀನಾಯವಾಗಿ ಯಾರು ನಡೆಸ್ಕೊಂಡಿಲ್ಲ ಅವ್ರಿಗೆ ಕೊಡಬೇಕಾಗಿರುವಂತ ಗೌರವ ಅವ್ರಿಗೆ ನೀಡಬೇಕಾಗಿರುವಂತ ಸಕಲ ಒಂದು ಸನ್ಮಾನವನ್ನ ಸರ್ಕಾರ ಆಗಲಿ ನಾವಾಗಲಿ ಎಲ್ಲ ಕೊಟ್ಟಿದೀವಿ ರಾಜ್ಯಪಾಲರು ಒತ್ತಡದಲ್ಲಿದ್ದಾರೆ ರಾಜ್ಯಪಾಲ ಕೇಂದ್ರ ಸರ್ಕಾರ ಕೈಗೊಂಡ್ ಕಡೆ ಯಾವ್ದು ಕೂಡ ವರ್ಕೌಟ್ ಆಗ್ಲಿಲ್ಲ ಅಂತ ಹೇಳಿ ಫೈನಲ್ ಖಂಡಿತವಾದ್ರು ಇದು ಯಾವ್ದಕ್ಕೂ ವರ್ಕೌಟ್ ಆಗ್ಲಿಲ್ಲ ಅಂತ ಇಲ್ಲಿ ಬಂದಿದ್ದಾರೆ ಬಟ್ ಒಂದ್ ಬೆಸ್ಟ್ ಪಾರ್ಟ್ ಏನು ಅಂತಂದ್ರೆ ನಮ್ಮನ್ನ ಗ್ಯಾರಂಟಿಗೆ ಬೈತಾ ಇರುವಂತ ಇವರೇ ಜಮ್ಮು ಕಾಶ್ಮೀರದಲ್ಲಿ ಹರಿಯಾಣದಲ್ಲಿ ಮಹಾರಾಷ್ಟ್ರದಲ್ಲಿ ಗ್ಯಾರಂಟಿಗಳು ಘೋಷಣೆ ಮಾಡಿದ್ದಾರೆ ಅದು ಇವರ ಮುಖಕ್ಕೆ ಹಿಡಿದಂತ ಕನ್ನಡಿ ಇವತ್ತು ಕಾಂಗ್ರೆಸ್ ಮಾಡಲ್ ಕರ್ನಾಟಕ ಮಾಡೆಲ್ ಅನ್ನ ಬಿಜೆಪಿಯವರು ಹರಿಯಾಣ ಮಹಾರಾಷ್ಟ್ರ ಮತ್ತು ಜಮ್ಮು ಕಾಶ್ಮೀರದಲ್ಲಿ ಒಂದು ಕಾಪಿ ಮಾಡೋದ್ರ ಮುಖಾಂತರ ಕರ್ನಾಟಕ ಕಾಂಗ್ರೆಸ್ ನ ಎತ್ತಿ ಹಿಡಿದಿದ್ದಾರೆ ಅನುಕರಣೆ ಮಾಡಿದ್ದಾರೆ ಗ್ಯಾರಂಟಿ ಸ್ವಲ್ಪ ಕನ್ಗ ಅವರು ಇವರ ಕಥೆನೇ ಇಷ್ಟು ಬಿಜೆಪಿಯವರ ಕಥೆನೇ ಇಷ್ಟು ಏನು ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ ಏನು ನಮ್ಮ ಸರ್ಕಾರ ಇದ್ದಾಗ ನಾವು ತಂದಂತ ಎಲ್ಲ ಆಧಾರ್ ಇರ್ಬೋದು ಅಥವಾ ಫಾರಿನ್ ಡೆವಲಪ್ಮೆಂಟ್ ಫಂಡ್ ಇರ್ಬೋದು ಎಫ್ ಡಿ ಐ ಇರ್ಬೋದು ಪ್ರತಿಯೊಂದನ್ನು ಕೂಡ ನಮ್ಮನ್ನ ಕಾಪಿ ಮಾಡಿದ್ದಾರೆ ಉದ್ಯೋಗ ಖಾತೆ ಇರ್ಬೋದು ಆರ್ಟಿಐ ಇರ್ಬೋದು ಆರ್ಟಿ ಇರ್ಬೋದು ನಮ್ಮ ಕಾರ್ಯಕ್ರಮಗಳನ್ನ ತಮ್ಮ ಕಾರ್ಯಕ್ರಮ ಅಂತ ಹೇಳ್ಕೊಳ್ಳೋದಕ್ಕೆ ಬಹಳ ಇದಿದ್ದಾರೆ ಪ್ರಧಾನಿ ಮೋದಿ ಚುನಾವಣಾ ಪ್ರಚಾರದಲ್ಲಿ ಕೂಡ ಈ ಒಂದು ಪ್ರಕರಣ ಸಿಎಂ ಗೋಡಾ ಭ್ರಷ್ಟಾಚಾರ ಮಾಡ್ತಾ ಪ್ರಸ್ತಾಪಿಸಿ ಭಾಷಣ ಮಾಡ್ತಾ ಇದ್ದಾರೆ ಅವರು ಒಂದೇ ಸೀಮಿತ ಆಗಿದ್ದಾರೆ ಬರೀ ಚುನಾವಣೆಯನ್ನ ಗೆಲ್ಲುವಂತ ತಂತ್ರಗಾರಿಕೆಗೆ ಇವತ್ತು ಬಿಜೆಪಿಯವರು ದುರಾದೃಷ್ಟ ಸೀಮಿತ ಆಗಿದೆ ಬಿಜೆಪಿಯವರಿಗೆ ಈ ರಾಜ್ಯದ ಮೇಲೆ ಕಿಂಚಿತ್ತಾದ್ರೂ ಕಾಳಜಿ ಇದ್ದಿದ್ರೆ ಅತಿವೃಷ್ಟಿಯಲ್ಲಿ ಅನಾವೃಷ್ಟಿಯಲ್ಲಿ ನಮ್ಮ ಜಿ ಎಸ್ ಟಿಯನ್ನ ಕೊಡೋದ್ರಲ್ಲಿ ಅವರು ಸ್ವಲ್ಪ ಮುತರ್ವಜೆಯನ್ನು ವಹಿಸ್ಬಹುದಾಗಿತ್ತು ನಮಗೆ ಬರುವಂತ ಜಿ ಎಸ್ ಟಿ ಕೊಡ್ಲಿಲ್ಲ ನಮಗೆ ಬರ್ಬ ಅತಿರ್ದಿಷ್ಟಿ ಆದಾಗ ದುಡ್ಡು ಕೊಡ್ಲಾ ಅನಾವೃಷ್ಟಿ ಆದಾಗ ದುಡ್ಡು ದುಡ್ಕೊಳ್ಳಲ್ಲ ಬರೀ ಚುನಾವಣೆಯನ್ನ ಗೆಲ್ಲಕ್ಕೆ ರಾಜಕಾರಣಕ್ಕೋಸ್ಕರ ಹರಿಯಾಣದಲ್ಲಿ ನಮ್ಮ ಮುಖ್ಯಮಂತ್ರಿ ಹೆಸರನ್ನ ತೆಗೆದುಕೊಂಡು ಭಾಷಣ ಮಾಡ್ತಾರೆ ಅಂತಂದ್ರೆ ನಾನು ಏನ್ ಹೇಳಕ್ ಆಗುತ್ತೆ ದೇಶದ ಜನ ನೋಡ್ತಾ ಇದಾರೆ ರಾಜ್ಯದ ಜನ ಗಮನಿಸ್ತಾ ಇದಾರೆ ಇವ್ರಿಗೆ ಬೇಕಾಗಿರೋದು ಕರ್ನಾಟಕ ಕನ್ನಡಿಗರ ಕರ್ನಾಟಕದ ಒಂದು ಶ್ರೇಯೋಭಿವೃದ್ಧಿ ಅಲ್ಲ ಇವ್ರಿಗೆ ಬೇಕಾಗಿರೋದು ಹರಿಯಾಣದಲ್ಲಿ ಕರ್ನಾಟಕದ ಹೆಸರನ್ನ ಕೆಡಿಸಿ ಗೆಲ್ಲುವಂತ ಒಂದೇ ರಾಜಕೀಯ ಹಿಂಪಡಾ ಸಿಎಂ ಸಿದ್ದರಾಮಯ್ಯವ್ರು ರಾಜೀನಾಮೆ ಕೊಡುವವರೆಗೂ ಕೂಡ ನಾವು ಹೋರಾಟ ಮಾಡ್ತೇವೆ ನಿರಂತರವಾಗಿ ಅನ್ನುವಂತ ಮಾತನ್ನ ಬಿಜೆಪಿ ನಾಯಕರು ಬಿಜೆಪಿ ಅವರು ಕಾಣ್ತಾ ಇದ್ದಾರೆ ರಾಜೀನಾಮೆಯನ್ನ ಕೊಡೋ ಪ್ರಶ್ನೆನೇ ಇಲ್ಲ ಅವ್ರು ಬೇಕಾದ್ರೆ ಅವರು ಎಷ್ಟು ದಿನ ಇದೆಯೋ ಅಷ್ಟು ದಿನ ಅವ್ರ ಹೋರಾಟ ಮಾಡ್ಲಿ ಅಂತ ನಾನು ಹೇಳಿ ಗ್ಯಾರಂಟಿ ಹಣವನ್ನು ನಾವು ಹಾಕಬೇಕು ಜೂನ್ ವರೆಗೆ ಹಾಕಿದೀವಿ ಜುಲೈ ಆಗಸ್ಟ್ ಹಣವನ್ನು ಈಗ ಪ್ರಕ್ರಿಯೆ ಶುರುವಾಗಿದೆ ಜೂನ್ ಹಣವನ್ನ ಹಾಕ್ತೀವಿ ಆಮೇಲೆ ಆಗಸ್ಟ್ ಹಣವನ್ನು ಒಂದ್ ವಾರ ಬಿಟ್ಟು ಹಾಕ್ತೀವಿ ಈಗಾಗಲೇ ಜೂನ್ ಹಣವನ್ನ ಪ್ರಕ್ರಿಯೆ ಜುಲೈ ಹಣದ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ ಆಮೇಲೆ ಒಂದ್ ವಾರ ಬಿಟ್ಟು ಆಗಸ್ಟ್ ಹಾಕ್ತೀವಿ ಈಗ ನೀವು ಎಲ್ಲ ನೋಡಿದೀರ ನೌಕರಸ್ರು ಈಗ ಸೆಪ್ಟೆಂಬರ್ ಮುಗಿದ್ಮೇಲೆ ಸೆಪ್ಟೆಂಬರ್ ನ ಒಂದು ಕ್ರೆಡಿಟ್ ಪೇಮೆಂಟ್ ಅಕ್ಟೋಬರ್ ನಲ್ಲಿ ಹಾಗೆ ಸೆಪ್ಟೆಂಬರ್ನ ಕ್ರೆಡಿಟ್ ಅಕ್ಟೋಬರ್ ನಲ್ಲಿ ಮಾಡ್ತೀವಿ ಅಕ್ಟೋಬರ್ನ ಕ್ರೆಡಿಟ್ ನವೆಂಬರ್ನಲ್ಲಿ ಮಾಡ್ತೀವಿ ಬಟ್ ಯಾವುದೇ ಕಾರಣಕ್ಕೂ ಈ ಯೋಜನೆಗಳು ಐದು ಯೋಜನೆಗಳು ಬರೀ ಗ್ರಹಲಕ್ಷ್ಮಿ ಅಷ್ಟೇ ಅಲ್ಲ ಯಾವ ಕಾರಣಕ್ಕೂ ನಿಲ್ಲ ಮನೆಯಲ್ಲಿ ಅಥವಾ ಮನೆಯಲ್ಲಿ ಸಮಸ್ಯೆಗಳಾಗ ಸ್ವಲ್ಪ ಆಗ್ತದೆ ಈ ಗ್ಯಾರಂಟಿ ಯೋಜನೆ ಸ್ವಲ್ಪ ಹೆಚ್ಚು ಕಡಿಮೆ ಇದೆ ಇದನ್ನೇ ಬಂಡವಾಳ ಬಿಜೆಪಿಯವರು ದುಡ್ಡು ಹಾಕಲ್ಲ ಸ್ಟಾಪ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಒಂದಿಷ್ಟು ನೋಡಿ ಇದನ್ನ ಮಾಡೋದನ್ನೇ ಇಲ್ಲ ಅಂತ ಅಂದವ್ರು ಮಾಡಿದ್ಮೇಲೆ ಈ ರೀತಿ ಮಾತನಾಡುತ್ತಾರೆ ಈ ಕಡೆ ಇದ್ರು ಮಾತನಾಡ್ತಾರೆ ಈ ಕಡೆ ಇದ್ರು ಮಾತನಾಡ್ತಾರೆ ನಾವು ಅದಕ್ಕೆ ತಲೆ ಕೆಡಿಸಿಕೊಳ್ಳೋದಿಲ್ಲ ನಮ್ಮ ಕಾಯಕ ಏನಿದೆಯೋ ನಮ್ಮ ಕೆಲಸ ಏನಿದೆಯೋ ಜನರಿಗೆ ಏನ್ ಆಶೆಯನ್ನ ಕೊಟ್ಟಿದ್ವೋ ಅದನ್ನ ನಾವು ಮಾಡ್ತೀವಿ ಸ್ವಲ್ಪ ಸ್ನೇಹವ ಕೃಷ್ಣ ಅವ್ರದ್ದಾಗ್ಲಿ ಅಬ್ರಾಹಿಂ ಅವ್ರದ್ದಾಗ್ಲಿ ಅವರ ಹಿನ್ನೆಲೆ ಏನು ಅನ್ನೋದನ್ನ ಸ್ವಲ್ಪ ತಾವೆ ತಿಳ್ಕೊಳ್ಳಿ ಒಂದು ಮಾತನ್ನ ನಾನು ಪದೇ ಪದೇ ಹೇಳ್ತೇನೆ ರಾಜಕೀಯ ದುರುದ್ದೇಶದಿಂದ ಇಂತ ಒಂದು ಪರಿಸ್ಥಿತಿ ಇವತ್ತು ರಾಜ್ಯದ ಪಾಲಿಗೆ ಬಂದೊದಗಿದೆ ಇದು ನಮ್ಗೆ ಬೇಕಾಗಿರಲಿಲ್ಲ ಮಾನ್ಯ ಮುಖ್ಯಮಂತ್ರಿಗಳಿಗೆ ಪರಿಕಲ್ಪನೆ ಇದೆ ಅವರು ಏನ್ ಮಾಡ್ತಾ ಇದ್ದಾರೆ ಸೊ ಇಷ್ಟು ಹೇಳಲಿಕ್ಕೆ ಬಯಸಿಂಗ್ ಮೊದಲು ಪಂಚಮ ಸಾಲಿಗರಿಗೆ ಸ್ವಾಭಿಮಾನಿ ಪಂಚಮಸಾಲಿ ಜನಾಂಗಕ್ಕೆ ಮೊದ್ಲು ಅವರು ಋಣವನ್ನ ತೀರಿಸಬೇಕಾಗಿದೆ ಅವರು ಮೊದಲು ನಮ್ಗೆ ನಮ್ಮ ಜನಾಂಗಕ್ಕೆ ಒಳ್ಳೇದನ್ನ ಮಾಡಿದ್ದಾರೆ ಅನ್ನೋದನ್ನು ಅವ್ರ ಮೊದಲು ಚಿಂತನೆ ಮಾಡ್ತಾರೆ ಅವ್ರ ಸ್ವಂತ ಪರ್ಸನಲ್ ಏನು ನಮ್ಮ ಸಮಾಜಕ್ಕೆ ಒಳ್ಳೆ ಕೊಡುಗೆ ಅವರಿಂದ ಏನಾದ್ನ ಅವ್ರು ಹೇಳಿ ಆಮೇಲೆ ನಮ್ಗೆ ಬಂಗಾರ ಕೊಡಿಸೋದನ್ನ ಮೀಸಲಾತಿ ಬಗ್ಗೆ ದಂತ ಘೋಷವಾಗಿ ಹೇಳಿದೀನಿ ಯಾರಿಗೆ ಹದಿನಂತ ಕಾರಣ ಇಲ್ಲ ಸಮಾಜದ ಮಗಳಾಗಿದ್ದೀನಿ ಪಂಚಮ ಸಾಲಿಯವರಿಗೆ ಟೂಯ ಮೀಸಲಾತಿ ಹೋರಾಟ ನಾನು ಭಾಗಿಯಿದ್ದೀನಿ ಅದ್ರ ಪರವಾಗಿದ್ದೀನಿ ಟುವೆ ಅದು ನಮ್ಮ ಸರ್ಕಾರನೇ ಇರ್ಲಿ ಬೇರೆ ಸರ್ಕಾರನೇ ಇರ್ಲಿ ನಮ್ಮ ಸಮಾಜಕ್ಕೆ ಟೂ ಎ ಮೀಸಲಾತಿ ಬರಲೇಬೇಕು ಅದ್ರ ಪರವಾಗಿದ್ದೀನಿ ಬದ್ಧವಾಗಿದ್ರು ಅದಕ್ಕೆ ಏನೆಲ್ಲ ಮಾಡ್ತಾ ಇದ್ದೀನಿ ನಿರಾಣಿಯವ್ರಿಗೆ ವಿಚಾರ ಮಾಡುವಂತ ಕಾಳಜಿ ಮಾಡುವಂತ ಸಮಯ ಒಂದಿತ್ತು ಆ ತಮ್ಮ ಸಮಯದಲ್ಲಿ ಏನು ಮಾಡ್ಲಿಲ್ಲ ಈಗ ಹೇಳ್ತಾ ಇದ್ದಾರೆ ಅಂದ್ರೆ ಇದು ಅಪಹಾಸ್ಯ ಅಂತ ನಾನ್ ಹೇಳಿಕೆ ಇತ್ತೀಚಿನ ದಿನಗಳಲ್ಲಿ ಇದ್ರ ಸ್ವಾಮೀಜಿ ಸದ್ಯಕ್ಕೆ ಸ್ವಲ್ಪ ಬೇಸರ ವ್ಯಕ್ತಪಡಿಸಿದ್ರು ಸರ್ಕಾರದ ಮೇಲೆ ಸಮಯ ಕೊಡ್ತಾ ಇಲ್ಲ ನಮಗೆ ಮಾಡ್ತಾ ಇದ್ದಾರೆ ಅಂದ್ರೆ ಮುಂದಿನ ಹಿಂದೂ ಅಲ್ಲ ಮುಸ್ಲಿಮ ಕನ್ವರ್ಟ್ ಆಗ್ತಾರೆ ಯತ್ನಾಳ್ ಅನ್ನ ಅಜೆಂಡಾ ಏನು ನಾವು ಇವತ್ತು ಬಸವಣ್ಣನ ತತ್ವವನ್ನು ಒಪ್ಪತ್ತೀವಿ ಬಹುಶಃ ಯತ್ನಾಳ್ ಅನ್ನೋದು ಬಸವನ ತತ್ವವನ್ನು ಒಪ್ತಾರೆ ಸರ್ವಧರ್ಮ ಸಮಬಾಳು ಸಮಪಾಲು ಅನ್ನೋದು ಬಸವಣ್ಣನವರ ಇದು ಜಾತಿಯ ವಿರುದ್ಧವಾಗಿ ಹೋರಾಟ ಮಾಡದಂತವ್ರು ನನಗೆ ಒಮ್ಮೊಮ್ಮೆ ವಿಚಿತ್ರ ಅನಿಸುತ್ತೆ ಯತ್ನಾಳನ್ನವರು ಬಸವನ ಬಸವನ್ನ ಅನ್ಕೊಂಡು ಒಂದು ಕೋಮಿನವರ ವೃದ್ಧ ಇಷ್ಟೊಂದು ದ್ವೇಷವನ್ನ ಕಾರ್ತಾ ಇದ್ದಾರಲ್ಲ ಯಾಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಎರಡು ಸಾವಿರ ರೂಪಾಯಿ ಒಂದು ಕಮ್ಯುನಿಟಿಗೆ ಹೋಗೋದಿಲ್ಲ ಈ ರಾಜ್ಯದ ಒಂದು ಕೋಟಿ ಎರಡು ಲಕ್ಷ ಬಡವರ ಕುಟುಂಬಕ್ಕೆ ಹೋಗ್ತಾ ಇದೆ ಒಂದು ಕೋಮಿಗೆ ಹೋಗೋದಿಲ್ಲ ಹಿರಿಯಿಂದಲೇ ಯತ್ನಾಳನ್ನವರು ಅವ್ರು ತಮ್ಮನ್ನ ತಾವು ತಿದ್ಕೋಬೇಕು ಇಲ್ಲ ಅಂತಂದ್ರೆ ಮುಂದಿನ ದಿನದಲ್ಲಿ ರಾಜಕಾರಣದಲ್ಲಿ ಅವ್ರಿಗೆ ಭವಿಷ್ಯ ಇಲ್ಲ ಅಂತ ಹೇಳಿದ್ದಾರೆ ನಾನು ಕರ್ಕೊಂಡ್ ಹೋಗಿದ್ರು ಬೆಳಗಾವಿ ಅಲ್ಲಿ ಬೆಂಗಳೂರಿನಲ್ಲಿ ವಿನಯನ ಕುಲಕರ್ಣಿಯವ್ರು ಕರ್ಕೊಂಡು ಹೋಗಿದ್ರು ಮೂರನೇ ಬಾರಿಗೂ ಕೂಡ ನಾವು ಅವ್ರಿಗೆ ಅವಕಾಶವನ್ನ ಮಾಡಿ ಕೊಟ್ಟಿದ್ವಿ ಅವ್ರು ಯಾಕೆ ಈ ರೀತಿ ಮಾತನಾಡಿದ್ರೆ ನಾನು ಅವ್ರ ಹತ್ರ ಮಾತಾಡ್ತೀನಿ ಯಾರು ಕೂಡ ಧ್ವನಿ ಇರ್ತಾ ಇಲ್ಲ ಖಂಡಿತ ಇಲ್ಲ ನಮ್ಗೆ ಕಾಳಜಿ ಇದೆ ಎಲ್ಲರೂ ಸಮಾಜದ ಪರವಾಗಿ ಸಮಾಜದ ಚಿಂತನೆಯಿಂದ ನಾವಿರ್ತೀವಿ ಆದ್ರೆ ನಮ್ಮ ಟು ಎ ಮೀಸಲಾತಿಯಿಂದ ಪಂಚಮಸಾಲಿಗಳಿಂದ ಬೇರೆ ಸಮಾಜಕ್ಕೆ ಯಾರಿಗೂ ತೊಂದರೆ ಆಗೋದಿಲ್ಲ ಅಂತವ್ರ ಅವ್ರಿಗೂ ಕೂಡ ಕೊಡಿ ಅವರ ಹಕ್ಕನ್ನ ಅವ್ರಿಗೂ ಕೊಡಿ ನಮಗೂ ಕೊಡಿ ಅಂತ ನಮ್ಮ ಹೋರಾಟದ ಒಂದು ಉದ್ದೇಶ ಹೊರತಾಗಿ ಬೇರೆಯವರ ಕೈ ತುತ್ತನ್ನ ತೆಗೆದುಕೊಂಡು ತಿನ್ನುವಂತ ಪಂಚಮ್ ಪಂಚಮಸಾಲಿಗರಿಗಿಲ್ಲ ಅವ್ರಿಗೂ ನ್ಯಾಯ ಕೊಡಿ ನಮಗೂ ನ್ಯಾಯ ಕೊಡಿ ಹೇಳ್ತಾ ಹೇಳ್ತಾ ಇದೀನಿ ಜಿಲ್ಲಾ ವಿಭಜನೆ ಆಗದೆ ಹೊತ್ತು ಜಿಲ್ಲೆಯ ಶ್ರೇಯೋಭಿವೃದ್ಧಿ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಬೆಳಗಾವಿ ಜಿಲ್ಲೆಯನ್ನ ಎರಡಾಗಿ ಮಾಡಬಹುದು ಮೂರಾಗಿ ಮಾಡಬಹುದು ಜಿಲ್ಲಾ ವಿಭಜನೆ ಆದಾಗ್ಲೇನೆ ಬೆಳಗಾವಿಯನ್ನ ಸುಧಾರಿಸಲಿಕ್ಕೆ ನಮಗೆ ಸಾಧ್ಯ ಆಗುತ್ತೆ ನನ್ನ ಕೂಗಾದೆ ಮುಂದಿನ ದಿನದಲ್ಲಿ ಮುಂದಿನ ದಿನ ಅಂತಂದ್ರೆ ಈ ಒಂದು ದಸರಾ ಮುಗಿದ ತಕ್ಷಣ ನಮ್ಮ ಜಿಲ್ಲೆಯ ಎಲ್ಲ ಒಂದು ಶಾಸಕರ ಒಂದು ಮೀಟಿಂಗ್ ಅನ್ನ ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆ ಚರ್ಚೆ ಮಾಡಿ ಕರೀತೀನಿ ಒಂದು ಪತ್ರದ ಒಂದು ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಕಂದಾಯ ಸಚಿವರಾದಂತಹ ಕೃಷ್ಣ ಬೈರೇಗೌಡ ಅವರಿಗೆ ಹದಿನೆಂಟು ಶಾಸಕರು ಪಕ್ಷಾತೀತವಾಗಿ ಹದಿನೆಂಟು ಶಾಸಕರ ಪತ್ರಗಳನ್ನು ಕೊಡುವುದರ ಮೂಲಕ ಜಿಲ್ಲಾ ವಿಭಜನೆಗೆ ನಾವು ಒಂದು ಹೆಜ್ಜೆಯನ್ನ ಮುಂದೆ ಯಾವ್ದಾಗ ನೋಡಿ ನಾನು ಅದಾಗಬೇಕು ಇದಾಗಬೇಕು ಅಂತ ಹೋಗೋದಿಲ್ಲ ಯಾಕಂದ್ರೆ ಕೂಸುಟ್ಟೋದಕ್ಕಿಂತ ಮುಂಚೆ ಕುಲಾಯ ಹೊಲಿಸ್ತಿದ್ರು ನಮ್ಮ ಜಿಲ್ಲೆಯ ಅಭಿವೃದ್ಧಿ ಆಗಬೇಕು ಅಂತಂದ್ರೆ ಜಿಲ್ಲಾ ವಿಭಜನೆ ಆಗಬೇಕು ಅದಷ್ಟೇ ನಾನು ಉಸ್ತುವಾರಿ ಸಚಿವರು ಹೇಳಿದ್ರು ಇಂದ ಜಯೇಶ್ ಪಟೇಲ್ ಅವ್ರಲ್ಲಿ ಏನ್ ಘೋಷಣೆ ಆಗಿತ್ತು ಚಿಕ್ಕೋಡಿ ಮತ್ತು ಗೋಕಾಕ್ ಅದನ್ನೇ ಯಥಾಶಕ್ತಿ ಅವರ ಜೊತೆ ನಾನು ಚರ್ಚೆ ಬಗ್ಗೆ ಕಲ್ಪನೆ ಇಲ್ಲ ನನ್ನ ಒಂದೇ ಒಂದು ವಾದ ಜಿಲ್ಲೆ ಬಹಳ ದೊಡ್ಡದಾಗಿದೆ ನಾವು ಭೌಗೋಳಿಕವಾಗಿ ನೋಡಿದ್ರು ವ್ಯಾಪ್ತಿ ದೊಡ್ಡದಾಗಿದೆ ಜನಸಂಖ್ಯೆ ವೈಸ್ ನೋಡಿದ್ರು ದೊಡ್ಡದಾಗಿದೆ ಮಹಾನಗರ ಪಾಲಿಕೆ ಕೂಡ ಅರ್ಬನ್ ವೋಟರ್ಸ್ ಅರ್ಬನ್ ಪಾಪ್ಯುಲೇಷನ್ ಕೂಡ ಜಾಸ್ತಿ ಆಗಿದೆ ನಾವು ಎಲ್ಲ ಸಮನಾಗಿ ಸರಿಯಾಗಿ ಕರ್ಕೊಂಡು ಹೋಗಬೇಕು ಅಂತಂತಂದ್ರೆ ನಮ್ಗೆ ಜಿಲ್ಲೆ ವಿಭಜನೆ ಅತಿ ಅವಶ್ಯ ಯಾವುದೇ ಜಿಲ್ಲೆಗಳನ್ನ ಮಾಡಿ ವಿಭಜನೆ ಮಾಡಿ ಅಂತ ನನ್ನ ವಾದ ಮತ್ ಖಂಡಿತವಾಗ್ಲೂ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿ ತಪ್ಪದೆ ಲಿಂಕ್ ಶೇರ್ ಮಾಡಿ